Hello friends, welcome to KANAMADI IAS and KAS YouTube channel. ನೋಡಿ, ಈ ವರ್ಷದಿಂದ ನಮ್ಮ ಒಂದು ಸಂಸ್ಥೆಯಲ್ಲಿ ಮಕ್ಕಳಿಗೆ ವೆಕೇಶನ್ ಕೂಡ ಮಾಡಲಾಗಿತ್ತು. ಲೈಕ್ ಬೇಸಿಗೆ ರಜೆ ತರಬೇತಿಗಳನ್ನು ನೀಡಲಾಗಿದೆ. ಆ್ಯಂಡ್ ಹಾಗೇನೆ ಈಗ ಕೂಡ ರೆಗ್ಯುಲರ್ ಟ್ಯೂಷನ್ಗಳು ನಡೀತವೆ. ಕಲ್ಯಾಣ್ ನಗರದ 10ನೇ ಅಡ್ಡ ರಸ್ತೆಯಲ್ಲಿ ನಮ್ಮ ಸಂಸ್ಥೆ ಇದೆ, KANAMADI Tutorials, particularly for kids. CBSE ಮತ್ತು ಸ್ಟೇಟ್ ಎರಡೂ ಸಿಲೆಬಸ್ನ ಟ್ಯೂಷನ್ ಕ್ಲಾಸಸ್ಗಳನ್ನ ನಾವು ರನ್ ಮಾಡ್ತಾ ಇದ್ದೀವಿ. ಇಲ್ಲಿ ಬಹಳಷ್ಟು ಜನ ಪೇರೆಂಟ್ಸ್ ನನಗೆ ಮೀಟ್ ಆಗಿದ್ದಾರೆ. ಅವ್ರ ಕ್ವಶನ್ ಏನಿದೆ ಅಂದರೆ, CBSE syllabus ಓದಿಸ್ಬೇಕು ಮಕ್ಕಳಿಗೆ ಅಥವಾ ಸ್ಟೇಟ್ ಸಿಲೆಬಸ್ ಓದಿಸ್ಬೇಕು, ಇವೆರಡಕ್ಕರೊಳಗೆ ಏನು ಡಿಫ್ರೆನ್ಸು, ಯಾವುದು ಬೆಸ್ಟು, ಇವುಗಳ ಬಗ್ಗೆ ನಾವು ಹಾಗೆ ಓದೇ ಇಲ್ಲ, ಏನು ಮಾಡಿದರೆ ಬೆಟರು, ನೀವು ಶಿಕ್ಷಕರು ಇರ್ತೀರಿ, ನಿಮಗೆ ಗೊತ್ತಿರುತ್ತೆ ಅಂತ ಕೇಳಿದ್ದು. ಆ್ಯಂಡ್ ನಾವು CBSE ಮತ್ತು ಸ್ಟೇಟ್ ಎರಡೂ ಸಿಲೆಬಸ್ನ ಮಕ್ಕಳಿಗೆ ಟೀಚ್ ಮಾಡ್ತೀವಿ. ಸೊ ಆದ್ದರಿಂದ ನಾನು ಇವೆರಡಕ್ಕೂ ನಡುವೆ ಏನು ವ್ಯತ್ಯಾಸ ಇದೆ ಅನ್ನೋದನ್ನ ಸಿಂಪಲ್ ಭಾಷೆ ಒಳಗೆ ನಿಮಗೆ ಹೇಳ್ತೀನಿ. ಯಾರ್ಯಾರು ಪೇರೆಂಟ್ಸ್ ಇದ್ದೀರಿ, ಪೇರೆಂಟ್ಸ್ ಆಗೋರು ಇದ್ದೀರಿ, ಆ್ಯಂಡ್ ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಯಾರೋ ಆ ಕನ್ಫ್ಯೂಷನ್ ಒಳಗಿದ್ರೆ ದಯವಿಟ್ಟು ಈ ವಿಡಿಯೋನ ಅವ್ರಿಗೆ ಕಳಿಸಿ, ಅವ್ರಿಗೆ ಹೆಲ್ಪ್ ಆಗುತ್ತೆ. CBSE ಮತ್ತು ಸ್ಟೇಟ್ ಬೋರ್ಡ್ ಇವುಗಳ ನಡುವೆ ಇರುವಂಥ ಸಾಮಾನ್ಯ ರೀತಿಯಾದಂಥ ವ್ಯತ್ಯಾಸಗಳೇನು ಅಂದರೆ, ನೋಡಿ, ಈವನ್ NCERT book ಓದಬೇಕೋ ಅಥವಾ ಕರ್ನಾಟಕ ಸ್ಟೇಟ್ ಈ ಒಂದು ಪಠ್ಯಕ್ರಮದ ಪುಸ್ತಕನ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದಬೇಕು ಅನ್ನೋದು ಕೂಡ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಡೌಟ್ ಇರುತ್ತೆ. So my sincere advice is, ನೀವು NCERT ಬುಕ್ಕಲ್ಲಿ ಏನು ಓದ್ಬೋದು ಅಂದರೆ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಷಯಗಳನ್ನು ಹೆಚ್ಚಿಗೆ ಕವರ್ ಮಾಡಿರ್ತಾರೆ. ರಾಜ್ಯ ಈ ಒಂದು ಕರ್ನಾಟಕ ಸ್ಟೇಟ್ ಬೋರ್ಡ್ ವಿಷಯಗಳ ಪುಸ್ತಕಗಳನ್ನ ನೀವು ಓದಿದ್ರೆ ರಾಜ್ಯದ ವಿಷಯವನ್ನ, ರಾಷ್ಟ್ರದ ವಿಷಯವನ್ನ ಮತ್ತು ಇವುಗಳ ಬಗ್ಗೆನೇ ಮೇಜರ್ಲಿ ಫೋಕಸ್ ಮಾಡಿರ್ತಾರೆ. ಆದರೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಕಡಿಮೆ, ರಾಜ್ಯದ್ದು ಕೂಡ ಹಿಸ್ಟ್ರಿ ಎಲ್ಲ ಕೊಟ್ಟಿರ್ತಾರೆ. ಸೊ ಹಾಗಾಗಿ ನೀವು ಸ್ಟೇಟ್ ಸರ್ವಿಸ್ ಎಕ್ಸಾಮ್ ಸಂಬಂಧೇ ಅಂತ ಪ್ರಿಪೇರ್ ಮಾಡ್ತಿದ್ರೆ ನೀವು ಆರಾಮಾಗಿ ಸ್ಟೇಟ್ ಸರ್ವಿಸ್ ಪುಸ್ತಕಗಳನ್ನೇ ಓದ್ರಿ. ಓಕೆ, ಏನು ಡಿಫರೆನ್ಸು ನೋಡಿ, ಶಿಕ್ಷಣವು ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸ್ತದೆ. ಸೊ ಅವರು ಏನೇ ಸಾಧನೆ ಮಾಡಿದ್ದಾರೆ ಅಂದರೆ ಅದಕ್ಕೆ ಡೆಫಿನೆಟ್ಲಿ ಶಿಕ್ಷಣ ವ್ಯವಸ್ಥೆ ಮೂಲ ಕಾರಣ ಆಗಿರುತ್ತೆ. ಇಲ್ಲಿ ರಾಜ್ಯ ಪಠ್ಯಕ್ರಮ ಅಂತ ಒಂದಿದೆ ಮತ್ತು ಕೇಂದ್ರ ಶಿಕ್ಷಣ ಮಂಡಳಿ ಅಂತ ಒಂದಿದೆ. ಇವೆರಡೂ ಕೂಡ ಪ್ರಮುಖವಾಗಿವೆ. ಈ ಒಂದು ವಿಷಯವನ್ನ ನಿಮಗೆ ಏನು ಡಿಫ್ರೆನ್ಸ್ ಇದೆ ಅನ್ನೋದನ್ನ ನಾನು ಡೀಟೇಲ್ ಆಗಿ ಹೇಳ್ತೀನಿ. ಸೊ ಅದರೊಳಗೆ ಫಸ್ಟಿಗೆ ರಾಜ್ಯ ಪಠ್ಯಕ್ರಮ ಏನು ವಿಶೇಷತೆ ಇದೆ ನೋಡಿ. ರಾಜ್ಯ ಪಠ್ಯಕ್ರಮ ಪ್ರತಿಯೊಂದು ರಾಜ್ಯ ಅಂದರೆ ಕರ್ನಾಟಕದಲ್ಲಿ ಕರ್ನಾಟಕ, ಆಂಧ್ರದಲ್ಲಿ ಆಂಧ್ರ, ಒಡಿಸಾದಲ್ಲಿ ಒಡಿಶಾ ರಾಜ್ಯದ ಶಿಕ್ಷಣ ಇಲಾಖೆ ರೂಪಿಸ್ತದೆ. ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯ ಶಿಕ್ಷಣ ಪರೀಕ್ಷಾ ಮಂಡಳಿ ಅಂತ ಇದೆ, KSEEB ಇದ ನಿರ್ವಹಿಸ್ತದೆ, ಇವರೇ ರಚನೆ ಮಾಡ್ತಾರೆ. ಇದರ ವೈಶಿಷ್ಟ್ಯ ಏನು ಅಂದರೆ ಕನ್ನಡ ಭಾಷೆ, ರಾಜ್ಯದ ಸಂಸ್ಕೃತಿ, ಇತಿಹಾಸ ಮತ್ತು ಕರ್ನಾಟಕದ ಭೂಗೋಳ. ಇಂಡಿಯಾದ ಭೂಗೋಳ ಇಲ್ಲ ಅಂತಲ್ಲ, ಕಡಿಮೆ ಇರುತ್ತೆ. ಕರ್ನಾಟಕದ ಭೂಗೋಳದ ಬಗ್ಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿರ್ತಾರೆ. ಅದೇ ನೀವು NCERTಗೆ ಹೋದಾಗ, CBSEಗೆ ಹೋದಾಗ ನಮ್ಮ ದೇಶದ ಭೂಗೋಳ ಮತ್ತು ಜಗತ್ತಿನ ಭೂಗೋಳದ ಬಗ್ಗೆ ಜಾಸ್ತಿ ಓದ್ತೀವಿ. ಓಕೆ, ಸೊ ಈ ಭೂಗೋಳಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಿರ್ತಾರೆ. ಪಠ್ಯಕ್ರಮವು ಕೂಡ ಸ್ಥಳೀಯ ವಿದ್ಯಾರ್ಥಿಗಳ ಅಗತ್ಯತೆಗೆ ತಕ್ಕಂತೆ ರೂಪಿಸಲಾಗಿರ್ತದೆ. SSLC 10ನೇ ತರಗತಿ ಮತ್ತು PUC 12ನೇ ತರಗತಿ ಪರೀಕ್ಷೆಗಳು ರಾಜ್ಯ ಮಟ್ಟದಲ್ಲಿ ನಡೆಯುತ್ತವೆ. ಅಂದರೆ ಕರ್ನಾಟಕದೊಳಗೆ ಕಾಂಪಿಟೇಷನ್ ಇರುತ್ತೆ. ಓಕೆ, ಇಲ್ಲಿ ಈ ಒಂದು ಎಷ್ಟು ವಿದ್ಯಾರ್ಥಿಗಳು ಇರ್ತಾರೆ ಇವ್ರ ನಡುವೆ ಮಾತ್ರ ಕಾಂಪಿಟೇಷನ್ ಇರುತ್ತೆ. ನಂತರ ಕೆಲವು ವಿಷಯಗಳು CBSEಗಿಂತ ಸರಳವಾಗಿರ್ತವೆ. CBSE ಒಳಗೆ ಪ್ರಾಕ್ಟಿಕಾಲಿಟಿ ಬರೋದ್ರಿಂದ ಸ್ವಲ್ಪ ಡಿಫಿಕಲ್ಟ್ ಅನ್ನಿಸ್ತವೆ. ಇದರಿಂದ ವಿದ್ಯಾರ್ಥಿಗಳಿಗೆ ಕಲಿಕೆ ಸುಲಭವಾಗಿರ್ತದೆ. ಶಿಕ್ಷಣದ ವೆಚ್ಚವು ಸಾಮಾನ್ಯವಾಗಿ ರಾಜ್ಯ ಸಿಲೆಬಸ್ ಏನಿರ್ತಾವಲ್ಲ ಕಡಿಮೆ ಇರ್ತದೆ. ಬಹುತೇಕ ಸರ್ಕಾರಿ ಶಾಲೆಗಳಲ್ಲಿ ಸ್ಟೇಟ್ ಸಿಲೆಬಸ್ನೇ ಓದ್ತಾರೆ, ಓಕೆ, ಓದಿಸ್ತಾರೆ. ಏಕೆಂದರೆ ರಾಜ್ಯ ಸರ್ಕಾರಿ ಶಾಲೆಗಳು ಪಠ್ಯಕ್ರಮ ಇದನ್ನೇ ಫಾಲೋ ಮಾಡ್ತಾರೆ. ಸರ್ಕಾರಿ ಶಾಲೆಗಳ ಸಂಬಂಧನೇ ಈ ಒಂದು ಯೋಜನೆಯನ್ನು ಮುಂದುವರಿಸ್ತಾ ಇದ್ದಾವೆ. ಪ್ರಯೋಜನ ಏನು? ಸ್ಥಳೀಯ ಭಾಷೆಯಲ್ಲಿ ಶಿಕ್ಷಣವು ವಿದ್ಯಾರ್ಥಿಗಳಿಗೆ ಆರಾಮದಾಯಕ ಇರ್ತದೆ. ಹೌದು, ಸ್ಟೇಟ್ ಸಿಲೆಬಸ್ನ ಓದೋರಿಗೆ ಅದು ಆರಾಮಾಗಿ ಇರ್ತದೆ. ಮೀನ್ಸ್ ಎಲ್ಲರಿಗೂ ಆರಾಮಾಗಿರೋದಿಲ್ಲ. ಕರ್ನಾಟಕ ರಾಜ್ಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಂದರೆ KPSC ಆಗಿರ್ಬೋದು, KE ಆಗಿರ್ಬೋದು, KSP ಆಗಿರ್ಬೋದು, ಇವರಿಗೆ ಉತ್ತರ ತಯಾರಿಕೆಗೂ ಕೂಡ ತುಂಬ ಉಪಯೋಗ ಆಗಿರ್ತದೆ. ಓಕೆ, ಸೊ ಆಮೇಲೆ ಕರ್ನಾಟಕ ರಾಜ್ಯ ಸರ್ಕಾರನೇ ಸಮಯ ಸಮಯಕ್ಕೆ ತಕ್ಕಂತೆ ಈ ಸಿಲೆಬಸ್ಸಲ್ಲಿ ಬದಲಾವಣೆ ಮಾಡ್ತಾರೆ. ಭಾಳ ಸರ್ತಿ ಕಾಂಟ್ರವರ್ಸಿ ಮಾಡ್ತಾರೆ. ನೋಡಿ, ಟಿಪ್ಪು ಸುಲ್ತಾನ್ ಕರ್ನಾಟಕ ಸಂಬಂಧ ಏನು ಮಾಡಿಲ್ಲ, ಭಾಳ ಸರ್ತಿ ಅದ್ರ ಸಂಬಂಧ ಕಾಂಟ್ರವರ್ಸಿಗಳೆಲ್ಲ ಆಗ್ತಿರ್ತವೆ. ಆ್ಯಂಡ್ ರಾಷ್ಟ್ರ ಮಟ್ಟದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇಲ್ಲೇನು ಪ್ರಾಬ್ಲಮ್ ಮಿತಿ ಅಂತಂದರೆ JEE, NEET ಅಂತ ಎಕ್ಸಾಮ್ಸ್ಗಳು, ಈ ಒಂದು ಎಕ್ಸಾಮ್ಸ್ಗಳಿಗೆ ಬಂದಾಗ ಯಾರು ರಾಜ್ಯ ಪಠ್ಯಕ್ರಮವನ್ನು ಓದಿರ್ತಾರೆ ಅವ್ರಿಗೆ ಈ ಅಡ್ವಾನ್ಸ್ ಲೆವೆಲಿಂದು ಹೆಲ್ಪ್ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ಈ CBSE ಅವ್ರಿಗೆ ಮತ್ತು ರಾಜ್ಯದ ಸಿಲೆಬಸ್ಗೆ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಈಗ ರಾಜ್ಯದ ವಿದ್ಯಾರ್ಥಿಗಳು 8th ಸ್ಟ್ಯಾಂಡರ್ಡಲ್ಲಿ ಓದೋದನ್ನು 4th 5th ಸ್ಟ್ಯಾಂಡರ್ಡಲ್ಲಿನೇ ಈ ಒಂದು CBSE ಅವರು ಓದ್ತಾರೆ. ಇಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಅಂದರೆ ಅಡ್ವಾನ್ಸ್ ಲೆವೆಲಲ್ಲಿ 10ನೇ ಬರೋದನ್ನು 8ನೇ ಓದ್ತಾರೆ. ಓಕೆ, CBSE ಸ್ಟೂಡೆಂಟ್ಸ್ಗಳು. ಸ್ಟೇಟ್ ವಿದ್ಯಾರ್ಥಿಗಳಿಗೆ ಅದು 10th ಸ್ಟ್ಯಾಂಡರ್ಡ್ಗೆ ಬರುತ್ತೆ, ಅದನ್ನು ಇವರು 8ತಿಂದನೇ ಓದ್ತಾರೆ, ಮೀನ್ಸ್ ಅಡ್ವಾನ್ಸ್ ಲೆವೆಲ್. ಆದ್ದರಿಂದ ದೇಶದ ಅತ್ಯಂತ ಕಠಿಣವಾದಂಥ ಎಕ್ಸಾಮ್ಗಳಾದಂಥ JEE, NEET ತಯಾರಿಕೆಗಳಲ್ಲಿ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಎದಕ್ಕಂದರೆ ಒಂದು ಅಡ್ವಾನ್ಸ್ ಲೆವೆಲಲ್ಲಿ ಓದಿದ್ದು, ಇನ್ನೊಂದು ಅಪ್ಲಿಕೇಶನ್ ಆಫ್ their mind ಅದ್ರ ಬಗ್ಗೆ ಇರುತ್ತೆ. ಅಂದರೆ ಉತ್ತರಗಳು ಹೆಂಗಿರ್ತವೆ ಅಂದರೆ ರೆಡಿಮೇಡ್ ಉತ್ತರಗಳು ಇರೋದಿಲ್ಲ, ನೀವು ವಿಚಾರ ಮಾಡಿ ಬರೀಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳು ಲೈಕ್ IAS, KPSC ಆಗಿರ್ಬೋದು, IAS ಅಂತ ಎಕ್ಸಾಮ್ಗಳನ್ನು ಯಾರಾದರೂ ತಗೊಳ್ಳೋರಿದ್ರೆ, ಮುಂದೆ ಆ ಥರ ಫ್ಯೂಚರಿಸ್ಟಿಕ್ ವ್ಯೂ ಇದ್ದರೆ, yes, you can read for this CBSE syllabus. ಇನ್ನು CBSE syllabus ಕೇಂದ್ರ ಸರ್ಕಾರ ಮಾಡುತ್ತೆ. ಓಕೆ, ಸೊ ಕೇಂದ್ರೀಯ ವಿದ್ಯಾಲಯಗಳ ಮಂಡಳಿ, Central Board of Secondary Education, ರಾಷ್ಟ್ರ ಮಟ್ಟದಲ್ಲಿ ಪಠ್ಯಕ್ರಮವನ್ನು ಇವರು ರೂಪಿಸ್ತಾರೆ. ಇವನ್ NCERT ಅವ್ರಿಗೂ ಇವರೇ ರೂಪಿಸ್ಕೊಡ್ತಾರೆ. ಇದನ್ನು ಕೇಂದ್ರ ಸರ್ಕಾರದ ಶಿಕ್ಷಣ ಇಲಾಖೆ, ಮಿನಿಸ್ಟ್ರಿ ಆಫ್ ಎಜುಕೇಷನ್ ಇದನ್ನು ನಿರ್ವಹಿಸ್ತದೆ. ವೈಶಿಷ್ಟ್ಯಗಳೇನು? ಇದು ಇಂಪಾರ್ಟೆಂಟಾ. ಇಂಗ್ಲೀಷ್ಗೆ ಪ್ರಾಧಾನ್ಯತೆ, ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಆಗಿ ಇವ್ರಿಗೆ ಬರುತ್ತೆ, ಇಂಗ್ಲೀಷ್ಗೆ ಪ್ರಾಧಾನ್ಯತೆ. ಆದರೆ ಕನ್ನಡ ಸೇರಿದಂತೆ ಇತರೆ ಭಾಷೆಗಳನ್ನು ಆಯ್ಕೆ ಮಾಡ್ಕೋಬೋದು. ನೀವು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಬೇಕಂದ್ರೂ ಆಯ್ಕೆ ಮಾಡ್ಕೋಬೋದು. ವಿಜ್ಞಾನ, ಗಣಿತ ಮತ್ತು ಸಮಾಜ ವಿಜ್ಞಾನಗಳಲ್ಲಿ ಆಳವಾದ ಮತ್ತು ವಿಶ್ಲೇಷಣಾತ್ಮಕ ಅಧ್ಯಯನ ಇರುತ್ತದೆ. This is important. Okay, good explanation ಇರುತ್ತೆ, ಅಪ್ಲಿಕೇಶನ್ ಆಫ್ your mind ಇರುತ್ತೆ. ಓಕೆ, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗೆ ಮುಂದೆ ನೀವು ನಿಮ್ಮ ಇಮ್ಯಾಜಿನೇಷನ್ ಮಾಡಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ದೇಶಾದ್ಯಂತ ಏಕರೂಪದ ಪಠ್ಯಕ್ರಮ. ನೋಡಿ, ರಾಜ್ಯ ಸಿಲೆಬಸ್ ಅಂದರೆ ಓನ್ಲಿ ಕರ್ನಾಟಕಕ್ಕೆ ಸೀಮಿತ. CBSE ಅಂದರೆ ದೇಶಾದ್ಯಂತ ಒಂದೇ ಪಠ್ಯಕ್ರಮ. ಓಕೆ, ರಾಜ್ಯಕ್ಕೆ ಸ್ಥಳಾಂತರಗೊಂಡರು ಕೂಡ ಅವರು ಯಾವುದೇ ರಾಜ್ಯಕ್ಕೂ, ಈ ರಾಜ್ಯ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋದರೂ, ಅದನ್ನು ಬಿಟ್ಟು ಬೇರೆ ರಾಜ್ಯಕ್ಕೆ ಹೋದರೂ ಕೂಡ ಸೇಮ್ ಸಿಲೆಬಸ್, ಸೇಮ್ ಕ್ಲಾಸಲ್ಲಿ ಆರಾಮ ಹೋಗಿ ಅಟೆಂಡ್ ಮಾಡ್ಬೋದು. ಓಕೆ, this is Y ಕೇಂದ್ರ ಸರ್ಕಾರದಲ್ಲಿ ಯಾರಾದರೂ ಎಂಪ್ಲಾಯ್ ಇದ್ದರೆ ಅವ್ರ ಮಕ್ಕಳಿಗೂ ಕೂಡ ಈ ಒಂದು CBSE ಸಿಲೆಬಸ್ನೇ ಕೊಡ್ತಾರೆ. ನೆಕ್ಸ್ಟ್, 10ನೇ ತರಗತಿಯಲ್ಲಿ ಬೋರ್ಡ್ ಪರೀಕ್ಷೆ ಮತ್ತು 12ನೇ ತರಗತಿ ಬೋರ್ಡ್ ಪರೀಕ್ಷೆಯಲ್ಲಿ AISSE ಪರೀಕ್ಷೆಗಳು, JEE, JEE, NEET ಮತ್ತು ಇತರೆ ರಾಷ್ಟ್ರೀಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇವು ಉತ್ತಮ ತಯಾರಿಗೆ ಸಹಾಯ ಮಾಡ್ತವೆ. ಓಕೆ, ಪ್ರಯೋಜನಗಳು ಏನೇನು, ಇದರಿಂದ ಏನೇನು ಉಪಯೋಗಗಳಿದ್ದಾವೆ? ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಣಕ್ಕೆ ಇದು ಸೂಕ್ತ ಆಗಿರ್ತದೆ. ನೋಡಿ, ಬರೀ ಇಂಡಿಯಾದೊಳಗೆ ಅಲ್ಲ ಗೈಸ್, ಬೇರೆ ದೇಶದೊಳಗೂ ಕೂಡ CBSE syllabus ಸ್ಕೂಲ್ಗಳಿದ್ದಾವೆ. ಓಕೆ, ನೀವು ಇಂಡಿಯಾದೊಳಗೆ ಅಷ್ಟೇ ಅಲ್ಲ, ಬೇರೆ ದೇಶಕ್ಕೆ ಹೋದರೂ ಕೂಡ ಸೇಮ್ ಸಿಲೆಬಸ್ನ ಕಂಟಿನ್ಯೂ ಮಾಡ್ಬೋದು. ಆಮೇಲೆ ಬೇರೆ ದೇಶದ ಈ ವಿದೇಶಿ ವಿಶ್ವವಿದ್ಯಾಲಯಗಳಿದ್ದಾವೆ, ಅಲ್ಲಿನ ಎಂಟ್ರೆನ್ಸ್ ಎಕ್ಸಾಮ್ ಬರೀಲಿಕ್ಕೆ, ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ, ಅದಕ್ಕೂ ನಿಮಗೆ ಈ ಸಿಲೆಬಸ್ ಹೆಲ್ಪ್ ಆಗುತ್ತೆ. ಇಂಗ್ಲೀಷ್ನಲ್ಲಿ ಪರಿಣಿತಿಯಿಂದ ಉನ್ನತ ಶಿಕ್ಷಣಕ್ಕೆ ಉತ್ತಮ ಅವಕಾಶ ಇದೆ. ಓಕೆ, ಇಲ್ಲೇನಾದರೂ ಇಂಗ್ಲೀಷ್ ಚೆನ್ನಾಗಿ ಬರ್ತಿದ್ರೆ ಅವ್ರಿಗೆ ಡೆಫಿನೆಟ್ಲಿ ಗುಡ್ ಫ್ಯೂಚರ್ ಇದೆ. ಆಧುನಿಕ ಕಲಿಕಾ ವಿಧಾನಗಳು ಮತ್ತು ತಂತ್ರಜ್ಞಾನವನ್ನು ಬಳಕೆ ಮಾಡ್ತಾರೆ. ಸ್ಪೇಸ್ ಸ್ಟೇಷನ್ಗಳ ಲ್ಯಾಬ್ಗಳಿದ್ದಾವೆ. CBSE ಸ್ಕೂಲ್ಗಳು ಪ್ರೈವೇಟೇ ಇರ್ತವೆ. ಪ್ರೈವೇಟಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡ್ತಾರೆ, ಟೆಕ್ನಾಲಜಿ ಬಗ್ಗೆ ಕಲಿಸ್ತಾರೆ, ಪ್ರಾಕ್ಟಿಕಲ್ ಆಗಿ ಹೇಳ್ಕೊಡ್ತಾರೆ, ಕ್ವಾಲಿಟಿ ಟೀಚರ್ಸ್ಗಳಿರ್ತಾರೆ. ಸೊ ಹೀಗಾಗಿ CBSEಗೆ ಇವತ್ತು ಬಹಳಷ್ಟು ಜನ ಕಲಿತಿದ್ದಾರೆ ಕೂಡ. And even it's a most attractive ಕೂಡ. ಆಮೇಲೆ ICSE I think ಸುಮ್ಮನೆ ಮಕ್ಕಳ ಮೇಲೆ ಬರ್ಡನ್ ಮಾಡೋದು ಕೂಡ ಸರಿಯಲ್ಲ. ಅದನ್ನು ಕೂಡ ಕೆಲವೊಬ್ರು ಹೇಳ್ತಾರೆ ತುಂಬ ಅಡ್ವಾನ್ಸ್ ಅಂತ. ಬಟ್ ಭಾಳ ಸರ್ತಿ parents are unable to find any solution for this. ಯಾಕಂದರೆ ಅವ್ರಿಗೆ ಗೊತ್ತಿರೋದಿಲ್ಲ, ಸುಮ್ಮನೆ ಒಯ್ದು ಹಾಕಿರ್ತಾರೆ. ಆದ್ದರಿಂದ ಸರಿಯಾಗಿ ತಿಳ್ಕೊಂಡು ನೀವು ಮಕ್ಕಳನ್ನ ಅಡ್ಮಿಷನ್ ಮಾಡೋದು ಒಳ್ಳೆಯದು. ಮಿತಿಗಳು ಏನೇನಿದೆ ಅಂದರೆ, ಕೆಲವರಿಗೆ ಇಂಗ್ಲೀಷ್ನ ಡೆಫಿನೆಟ್ಲಿ ಇಂಗ್ಲೀಷ್ ಕಷ್ಟವಾಗಿರ್ತದೆ. ಓಕೆ, ಅದು ಒಂದು ಸಮಸ್ಯೆ ಇದೆ. ಶಿಕ್ಷಣದ ವೆಚ್ಚ ಖಾಸಗಿ ಶಾಲೆಯಲ್ಲೇ ನೀವು CBSE syllabus ಅಂದರೆ ಖಾಸಗಿ ಶಾಲೆಗಳಿಗೆ ಹಾಕಬೇಕು. ಓಕೆ, ಈ ಥರ ಎರಡಕ್ಕೂ ನಡುವೆ ವ್ಯತ್ಯಾಸ ಇದ್ದಾವೆ. ಇನ್ನೊಂದು ಮೂರ್ನಾಲ್ಕು ವ್ಯತ್ಯಾಸಗಳು ನಿಮ್ಗೆ ಹೇಳಬೇಕು ಅಂದರೆ, ರಾಜ್ಯ ಪಠ್ಯಕ್ರಮದಲ್ಲಿ ಕನ್ನಡಕ್ಕೆ ಆದ್ಯತೆ, ಆದರೆ ಈ ಒಂದು CBSEಯಲ್ಲಿ ಇಂಗ್ಲೀಷ್ಗೆ ಆದ್ಯತೆಯನ್ನು ಕೊಡಲಾಗುತ್ತೆ. ಕಷ್ಟದ ಮಟ್ಟ ಅಂದರೆ CBSE ಸ್ವಲ್ಪ ಕಠಿಣವಾಗಿರುತ್ತೆ, ಯಾಕಂದರೆ ದೇಶದಾದ್ಯಂತ ಎಕ್ಸಾಮ್ ಬರೆದಿರ್ತಾರೆ, ಅದನ್ನು ಇವನ್ ಶ್ರೇಣಿಯೊಳಗೂ ಕೊಡ್ತಾರೆ, 9%, 9.5% ಹಾಗೆಲ್ಲ ಕೊಡ್ತಾರೆ. ಓಕೆ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ವಾಗಿ ಕೂಡ ಇದು ವ್ಯಾಪ್ತಿಯನ್ನು ಹೊಂದಿದೆ. ನಮ್ಮ ದೇಶದೊಳಗೂ ಶಾಲೆ ಇದ್ದಾವೆ, ಬೇರೆ ದೇಶದೊಳಗೂ ನಮ್ಮ CBSEನ ಫಾಲೋ ಮಾಡುವಂಥ ಶಾಲೆಗಳಿದ್ದಾವೆ. ಓಕೆ, ರಾಜ್ಯ ಸರ್ಕಾರ SSLC PUC ಪರೀಕ್ಷೆ ಸ್ಥಳೀಯವಾಗಿದ್ದರೆ CBSE board exam ರಾಷ್ಟ್ರ ಮಟ್ಟದಲ್ಲಿ ಇರುವುದನ್ನು ನಾವು ಕಾಣ್ತೀವಿ. ಓಕೆ, ಇನ್ನು ಕೊನೆಯದಾಗಿ ರಾಜ್ಯ ಪಠ್ಯಕ್ರಮ ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣ ಪಡೆಯಲು ಮತ್ತು ಸ್ಥಳೀಯ ಸಂಸ್ಕೃತಿಯನ್ನು ಕಲಿಯಲು ಸೂಕ್ತವಾದರೆ CBSE ರಾಷ್ಟ್ರೀಯ ಮಟ್ಟದ ಸ್ಪರ್ಧೆಗೆ ಮತ್ತು ಆಧುನಿಕ ಶಿಕ್ಷಣಕ್ಕೆ ಉತ್ತಮ ಉದಾಹರಣೆಗಳು ಕೂಡ ಆಗಿದ್ದಾವೆ. ಓಕೆ, ವಿದ್ಯಾರ್ಥಿಯ ಆಸಕ್ತಿ, ಭವಿಷ್ಯದ ಗುರಿಗಳು ಮತ್ತು ಪೋಷಕರ ಆರ್ಥಿಕ ಸಾಮರ್ಥ್ಯವನ್ನು ಇದೆಲ್ಲ ಅವಲಂಬಿಸಿರುತ್ತೆ. Okay, end of the day ಆ ಮಗುವಿಗೆ ಕಲೀಲಿಕ್ಕೆ ಇಷ್ಟ ಇದೆ, ಓದಬೇಕು ಅಂತಾನ, ಉದ್ಧಾರ ಆಗಬೇಕು ಅಂತಾನ, ಸೊ ನಿಮಗೂ ಓದಿಸ್ಲೇಬೇಕು, ಮಗುನ ಇಂಪ್ರೂವ್ ಮಾಡಬೇಕು ಅಂತ ಇದೆಯಾ, then you can choose whichever you want. Okay, ಇದರೊಳಗೆ ಎರಡೂ ಕೂಡ ಚೆನ್ನಾಗಿದ್ದಾವೆ, ನೀವು ಯಾವ್ದು ಬೇಕೋ ಅದನ್ನು ಚೂಸ್ ಮಾಡ್ಬೋದು. ನಿಮಗೆ CBSE school ನಿಮ್ಮ ಮನೆ ಹತ್ತಿರ ಇದೆಯಾ, ಚೂಸ್ it. Okay, ನಿಮ್ಮ ಮನೆ ಬಿಟ್ಟು ದೂರ ಇದೆಯಾ, ಇಲ್ಲ CBSEನ ಹೋಗ್ಬೇಕಂತ ಮಾಡಬೇಡ್ರಿ. ನಿಮ್ಮ ಮನೆ ಹತ್ತಿರ ಯಾವುದೇ ಸ್ಕೂಲ್ ಇದ್ದರೆ ಆ ಒಂದು ಸ್ಕೂಲ್ನ ನೀವು ಚೂಸ್ ಮಾಡ್ಬೋದು. ಸುಮ್ಮನೆ ಮಕ್ಕಳನ್ನ 2-3 ತಾಸು ಆ ಒಂದು ವ್ಯಾನ್ನೊಳಗೆ ಬಿಟ್ಟು ಟಾರ್ಚರ್ ಮಾಡುವಂಥ ಅವಶ್ಯಕತೆ ಇಲ್ಲ. ಎಂಡ್ ಆಫ್ the day ಅವ್ರು ಯಾವುದೇ ಶಾಲೆಗೆ ಹೋಗಲಿ, ಯಾವುದೇ ಟ್ಯೂಷನ್ಗೆ ಹೋಗಲಿ, it's very important guys. ಶಾಲೆ ಮತ್ತು ಇವನ್ ಟ್ಯೂಷನ್ ಅನ್ನೋದು ಆ ಮಗುವಿನ ಜೀವನದೊಳಗೆ ತುಂಬಾ ಇಂಪಾರ್ಟೆಂಟ್. ಅದಕ್ಕಿಂತ ಇಂಪಾರ್ಟೆಂಟ್ ಏನು, ಮಕ್ಕಳ at least 10-15 minutes, half an hour, 1 hour ಅವರು ಏನು ಮಾಡ್ತಿದ್ದಾರೆ, ಏನು ಮಾಡಿದ್ದಾರೆ, ಕರೆಕ್ಟ್ ಮಾಡಿದಾರೋ ಇಲ್ಲೋ, ತಪ್ಪು ಮಾಡಿದಾರೋ ಅದನ್ನು ಚೆಕ್ ಮಾಡೋದು ಭಾಳನೇ ಇಂಪಾರ್ಟೆಂಟ್. ಟ್ಯೂಷನಲ್ಲಿ ಟೀಚರ್ ಚೆಕ್ ಮಾಡ್ತಾರೆ, ಆದರೆ ಮನೆಯೊಳಗೆ ಪೇರೆಂಟ್ಸ್ ಚೆಕ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಗೈಸ್. ಓಕೆ, ಆ್ಯಂಡ್ ಇವತ್ತು ಭಾಳಷ್ಟು ಜನ ಪೇರೆಂಟ್ಸು ಎಲ್ಲೋ ಮಕ್ಕಳು ಒಂಥರ ಎಂಗೇಜಿಂಗ್ ಆಗಲಿ ಅಂತ ಹೇಳ್ಬಿಟ್ಟು ಟ್ಯೂಷನ್ಗೆ ಅದಕ್ಕೆ ಇದಕ್ಕೆ ಕಳಿಸ್ತಾರೆ. ನೋ, ಅವ್ರು ಕಲ್ತು ಬರಬೇಕು, ಹೊಸದನ್ನು ಕಲಿಬೇಕು. ಎಸ್, ಮೊಬೈಲ್ ಬಂದ ನಂತರ ಈ ಮಕ್ಕಳನ್ನ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆಗಿದೆ. ಸೊ ಆದ್ದರಿಂದ ನೀವು CBSEಗಾದರೂ ಸೇರಿಸಿ, ರಾಜ್ಯ ಪಠ್ಯಕ್ರಮಕ್ಕಾದರೂ ಸೇರಿಸಿ, ಆದರೆ ಆ ಮಗುವಿಗೆ ಇಂಟ್ರೆಸ್ಟ್ನ ತರಿಸಿ. It's a teacher ಆಗಿ ನಮ್ಮೆಲ್ಲರ ಡ್ಯೂಟಿ ಕೂಡ ಆಗಿದೆ, ಯಾರು ಎಜುಕೇಷನ್ ಸೆಕ್ಟ್ರಲ್ಲಿದ್ದಾರೆ ಅವರಿಗೆ. ಆ್ಯಂಡ್ ಮಗುವನ್ನ ಕಲಿಯೋ ಹಾಗೆ ಮಾಡಬೇಕು. And on top of that parents ಆದವರು ಸ್ವಲ್ಪ ಪುಷ್ ಮಾಡಿದರೆ ಇದು ಮಾಡಿದರೆ ಬೆಟರು ಅಂತ. Yes, CBSE is better and ಮುಂದೆ ಫ್ಯೂಚರಿಸ್ಟಿಕ್ ಆಗಿ ಏನೆಲ್ಲ ಕಲಿಬೋದು. ಆದರೆ ನಿಮ್ಮ ಮನೆ ಹತ್ರನೇ ಇದ್ದರೆ ಆ ಮಗು ಒಪ್ತಿದ್ರೆ yes, you can go and ಅಲ್ಲಿ ಹಚ್ಬೋದು. ಇಲ್ಲ ಅಂದರೆ ನೀವು ಸ್ಟೇಟು ಓದ್ರಿ. ಎಂಡ್ ಆಫ್ the day ನಾನು ಓದಲೇಬೇಕು, ಮಾಡಲೇಬೇಕು ಅಂದವನು ಇವತ್ತು ನಮ್ಮ ದೇಶದ richest person, one of the richest person, ಏಷ್ಯಾದ third richest person Gautam Adani is a drop out. ಅವನು CBSEನೂ ಓದಿಲ್ಲ, ಸ್ಟೇಟು ಓದಿಲ್ಲ, ಡ್ರಾಪ್ ಔಟ್ ಆಗಿದ್ದಾನೆ. Narendra Modiji drop out. Okay, so many people who are academically weak means, ಅಥವಾ ವೀಕ್ ಅಂದರೆ ಏನು, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಓದಲಿಕ್ಕೆ, they have done remarkable work guys. ಜೀವನದೊಳಗೆ ಬಹಳಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಆ ಜಿಗರ್ ಹೋನಾ ಚಾಹಿಯೆ. And we need that that fire inside us. Okay, ನಾನೇನಾದರೂ ಮಾಡಬೇಕು ಅಂತ ಮಾಡೇ ಮಾಡ್ಬೋದು. And this is the major difference. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಪಠ್ಯಕ್ರಮಗಳನ್ನ ಫಾಲೋ ಮಾಡ್ತಾರೆ. ಆ್ಯಂಡ್ ಸ್ವಲ್ಪ ಅಹೆಡ್ ಆಗಿರುತ್ತೆ, ಇಲ್ಲಿ ಕಮ್ಮಿ ಇರುತ್ತೆ. ಪ್ರಾಕ್ಟಿಕಲ್ ಆಗಿ CBSE ಅವ್ರು ಹೇಳ್ತಾರೆ, ಇಲ್ಲಿ ಎಲ್ಲ ಬೈಪಾಟ್ ಹಾಕೋದಿರುತ್ತೆ. ನಿಮಗೆ ಸ್ವಚ್ಛ ಸೀದಾ ಹೇಳಬೇಕು ಅಂದರೆ this is the only difference guys, not more than this. ಮುಂದಿನ ಫ್ಯೂಚರಿಸ್ಟಿಕ್ ಆಗಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹೋಗೋದಿದ್ರೆ CBSE is good. Even somebody who want to be teacher, yes, CBSE is good, because ಸ್ವಲ್ಪ ಅಹೆಡ್ ಇರೋದನ್ನು, ಮುಂದೆ ಇರೋದನ್ನು ಕಲಿತ್ರೆ ಅವರು ಕೂಡ ಮಕ್ಕಳಿಗೆ ಚೆನ್ನಾಗಿ ಕಲಿಸ್ಬೋದು ಅಂತ ನನ್ನ ಅನಿಸಿಕೆ ಗೈಸ್. ಇದೇ ತಿಂಗಳು ಜೂನ್ 10ನೇ ತಾರೀಕಿಂದ ನಮ್ಮ ಟ್ಯೂಷನ್ ಕ್ಲಾಸ್ಗಳು ಪ್ರಾರಂಭ ಆಗ್ತಿದ್ದಾವೆ. 1ನೇ ತರಗತಿಯಿಂದ 10ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಾವು ರೆಗ್ಯುಲರ್ ಕ್ಲಾಸಸ್ನ ಕಂಡಕ್ಟ್ ಮಾಡ್ತೀವಿ. ಆ್ಯಂಡ್ ಪರ್ಸ್ನಲ್ ಗೈಡೆನ್ಸ್ ಕೊಟ್ಟು ಅವ್ರಿಗೆ ಟ್ಯೂಷನ್ ಕ್ಲಾಸ್ನ ಹೇಳ್ಕೊಡ್ತೀವಿ. CBSE and state syllabus ಎರಡೂ ಇರುತ್ತೆ. ಆ್ಯಂಡ್ ಸೈನ್ಸ್ ಮ್ಯಾಥ್ಸ್ನ ಆಫರ್ ಮಾಡ್ತಿದ್ವಿ, English grammar. Okay, and those who are weak in Kannada, Kannada grammar ಕೂಡ ಆಫರ್ ಮಾಡ್ತಿದ್ದೀವಿ. ಇಲ್ಲಿ ಕಲ್ಯಾಣ್ ನಗರ್, ನಿರ್ಮಲ್ ನಗರ್ ಆ್ಯಂಡ್ ಈ ಸರೌಂಡಿಂಗ್ ಏರಿಯಾದಲ್ಲಿ ನಿಮ್ಗೆ ಯಾರಾದರೂ ಮಕ್ಕಳು ಗೊತ್ತಿದ್ದರೆ ಅವ್ರಿಗೂ ಕೂಡ ತಿಳಿಸಿ. And thank you so much for watching the video. I hope it is useful for you people. Bye bye, take care.